Hi guys, welcome to Jolly Neethi Vlogs. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಅದೇ ಖುಷಿಯಲ್ಲಿ ಈ ವ್ಲಾಗನ್ನು ನೋಡೋಣ. ಇವತ್ತಿನ ವ್ಲಾಗ್ ಏನಂತ ಹೇಳಿದ್ರೆ, ನಮ್ಮ ಪತಿ ದೇವರು ಅಂದರೆ ಸೂರಜ್ದು ಹುಟ್ಟುಹಬ್ಬ. ಅವ್ರ ಹುಟ್ಟುಹಬ್ಬನ ಆಲ್ಮೋಸ್ಟ್ ಒಂದು ವಾರ ಅಷ್ಟು ಸೆಲೆಬ್ರೇಟ್ ಮಾಡ್ತೀವಿ. ಸೊ ನಾನು ಒಂದಿನ ವೆಜಿಟೇರಿಯನ್ ಫುಡ್ಡನ್ನು ಮಾಡಿದ್ದೀನಿ. ಅವ್ರು ಒಂದೇ ಡಿಮಾಂಡ್ ಇರೋದು, ನನಗೆ ಚೆನ್ನಾಗಿರೋ ಊಟ, ಮನೆ ಊಟ ಮಾಡಿಕೊಡು ಅಂತ ಹೇಳ್ಬಿಟ್ಟು.
ವಿವಾಹ ಭೋಜನವಿದು.
ಸೊ ವೆಜಿಟೇರಿಯನ್ ಊಟವನ್ನು ನಾನು ಮನೆಯಲ್ಲಿ ಎಲ್ಲ ಪ್ರಿಪೇರ್ ಮಾಡಿದ್ದೀನಿ ನೋಡಿ. ಇದೆಲ್ಲ ನಾನು ಮನೆಯಲ್ಲಿ ಮಾಡಿರುವಂಥದ್ದು.
ನಿನ್ ಮನ್ಸು ದೊಡ್ಡದು.
ಸೊ ಮಾಡಿ ನಾವು ಇವಾಗ ಊಟ ಮಾಡ್ತಾ ಇದ್ದೀವಿ. ಅವರಿಗೆ ಒಂದೇ ಒಂದು ವಿಶ್ ಇರೋದು ಯಾವಾಗಲೂ, ನನಗೆ ಒಂದು ಚೆನ್ನಾಗಿರೋ ಗಿಫ್ಟ್ ಏನಾದರೂ ಕೊಡು, ಮತ್ತು ನಿನ್ನ ಕೈಯಾರೆ ಒಂದು ಅಡಿಗೆಯನ್ನು ಮಾಡಿಕೊಡು ಅಂತ.
ಅಷ್ಟೇ.
ಸೊ ಇದು ನೆಕ್ಸ್ಟ್ ಡೇ. ಹಾಡು ಕೇಳ್ಕೊಳ್ತಾ ಮನೆಯೆಲ್ಲ ಪೂರ್ತಿ ಕ್ಲೀನ್ ಮಾಡ್ತಾ ಇದ್ದೀನಿ. ಅವ್ರ ಬರ್ಡೇ ಈ ಸಲ ಸಂಡೇ ಬಂದಿರುವಂಥದ್ದು. ಎಷ್ಟು ಜನ ನಂತರ ಕೆಲಸ ಮಾಡ್ತೀರಾ ಹಾಡು ಕೇಳ್ಕೊಂಡು? ನನಗೆ ಒಂಥರ ಎನರ್ಜಿ ಬರುತ್ತೆ. ಸೊ ಮನೆಯಲ್ಲೇ ಕೇಕ್ ಮಾಡೋಣ ಅಂತ ಅನ್ಕೊಳ್ತಾ ಇದ್ದೀನಿ. ಯಾಕೆಂತ ಹೇಳಿದ್ರೆ ನನ್ನ ಬರ್ಡೇ ಅವತ್ತು ಅವರಿಗೆ ಕೇಕ್ ಮಾಡೋಕ್ಕಾಗಲ್ಲ. ಸೊ ನನ್ನ ಬರ್ಡೇ ಅವತ್ತು ಮಾತ್ರ ಅವರು ಹೊರಗಡೆಯಿಂದ ಆರ್ಡರ್ ಮಾಡ್ತಾರೆ. ಮತ್ತು ಮಕ್ಕಳಿಗೆ ಏನಾದರೂ ಥೀಮ್ ಬೇಸ್ಡ್ ಕೇಕ್ ಬೇಕು ಅಂತ ಹೇಳಿದ್ರೆ ಮಾತ್ರ ನಾವು ಆರ್ಡರ್ ಮಾಡ್ತೀವಿ. ಸೊ ನಾನಿವತ್ತು ಸೂರಜ್ಗೆ ಮನೆಯಲ್ಲೇ ಕೇಕ್ ಸಹ ಮಾಡ್ತಾ ಇದ್ದೀನಿ. ಅವ್ರಿಗೆ ಮನೆಯಲ್ಲಿ ಮಾಡಿರುವಂಥದ್ದು ಎಲ್ಲ ಇಷ್ಟ ಆಗುತ್ತೆ. ಸೊ ಅವ್ರಿಗೋಸ್ಕರ ಕ್ಯಾರೆಟ್ ಕೇಕನ್ನು ರೆಡಿ ಮಾಡ್ತಾ ಇದ್ದೀನಿ. ಎಲ್ಲ ರೆಡಿ ಇಟ್ಕೊಂಡಿದ್ದೀನಿ. ಜಾಗ್ರಿಯಲ್ಲೇ ಮಾಡೋದಂದರೆ ಬೆಲ್ಲದಲ್ಲೇ ಮಾಡೋದು. ಸ್ವಲ್ಪ ಶುಗರ್ ಹಾಕ್ತೀನಿ, ಸ್ವಲ್ಪ ಕಲರಿಗೆ ಮತ್ತು ಟೇಸ್ಟ್ ಸ್ವಲ್ಪ. ಸೊ ಇವಾಗ ಅವರು ಗ್ರೂಮಿಂಗ್ ಹೋಗಿದ್ದಾರೆ ಅಂತ ಹೇಳಿದರೆ ಹೇರ್ ಕಟ್ಟು ಮತ್ತು ಅವ್ರದ್ದು ಗಡ್ಡ ಎಲ್ಲ ಟ್ರಿಮ್ ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು, ಮಕ್ಕಳಿಗೆ ಹ್ಯಾಪಿ ಬರ್ತ್ಡೇ ಬ್ಯಾನರ್ ತೊಗೊಂಡು ಬನ್ನಿ ಅಂತ ಹೇಳಿದ್ರೆ ಕೆಲವೊಂದರಲ್ಲಿ ಮಿಸ್ಸಿಂಗ್ ಇದೆ. ಸೊ ಬೇರೆ ಅದನ್ನು ನಾನು ಹಾಕಿದ್ದೀನಿ. ಅವರು ಆನ್ಲೈನ್ ಕ್ಲಾಸನ್ನು ಅಟೆಂಡ್ ಮಾಡ್ತಾ ಇದ್ದಾರೆ ಮಕ್ಕಳು. ಸೊ ಇವಾಗ ಕೇಕ್ ರೆಡಿ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ಆಗಿದೆ. ಇವಾಗ ಅವರಿಗೆ ಸರ್ಪ್ರೈಸ್ ಕೊಡಬೇಕಷ್ಟೇ. ಡೆಕೋರೇಷನ್ ಆಗಿದೆ. ಅವರಿಗೆ ಡೆಕೋರೇಷನ್ ಅಷ್ಟೇನು ಇಷ್ಟ ಆಗಲ್ಲ, ಆದರೂ ಏನು ಚಿಕ್ಕ ಮಕ್ಕಳು ಥರ ಮಾಡಿದ್ಯಾ ಅಂತ ಕೇಳ್ತಾರೆ. ಆದರೂ ಮುಖದಲ್ಲಿ ಒಂಥರ ಖುಷಿ ಇರುತ್ತೆ. ಸೊ ಆ ಖುಷಿ ನೋಡೋದಕ್ಕೆ ನಾವು ಇಷ್ಟೆಲ್ಲ ಮಾಡೋದಷ್ಟೇ. ಮನೆಯಲ್ಲಿ ಸಿಂಪಲ್ ಆಗಿ ಮಾಡ್ತೀವಿ. ಕೇಕ್ ಮಾತ್ರ ತುಂಬಾನೇ ಚೆನ್ನಾಗಿ ಬಂದಿತ್ತು, ನಂಗೆ ಖುಷಿ ಆಗ್ಬಿಡ್ತು.
Happy birthday.
Thank you.
Hello, ನಮಸ್ತೆ, ನಮಸ್ಕಾರ ಎಲ್ಲರಿಗೂ. ನನ್ನ ಬರ್ಡೇಗೆ ವಿಶ್ ಮಾಡಿದವರಿಗೆಲ್ಲರಿಗೆ thank you.
Corona ಬಂದಾದ್ಮೇಲೆ ನಮ್ಮ ಲೈಫಲ್ಲೇ ಆಗಿರುವಂತಹ ಮೇಜರ್ ಚೇಂಜ್ ಏನಂತ ಹೇಳಿದ್ರೆ, ಬರ್ತ್ಡೇಗೆ ಎಲ್ಲರನ್ನೂ ಕರೆದ್ಬಿಟ್ಟು ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಎಸ್ಪೆಷಲಿ ಮಕ್ಕಳದು ತುಂಬಾ ಗ್ರ್ಯಾಂಡಾಗಿ ಮಾಡ್ತಾ ಇದ್ವಿ. ಅದಾದಮೇಲೆ ನಾವು ಇವಾಗ ಕಲ್ತಿರುವಂಥದ್ದು ಏನಂತ ಹೇಳಿದ್ರೆ, ನಮ್ಮ ಬರ್ತ್ಡೇನ ನಾವೇ ಸೆಲೆಬ್ರೇಟ್ ಮಾಡ್ಕೊಳ್ತೀವಿ, ಮನೇಲೇ ಮಾಡ್ಕೊಳ್ತೀವಿ, ಸಿಂಪಲ್ ಆಗಿರುತ್ತೆ. ಆ ಥರನೂ ಮಾಡ್ಬೋದು ಅಂತ ಪಾಠ ಕಲಿಸ್ಕೊಟ್ಟಿದ್ದು ಕೊರೋನಾ. ಸೊ ಈ ವಿಡಿಯೋನ ನಾನು ತುಂಬ ದಿನದಿಂದ ಮಾಡಬೇಕು ಅಂತ ಅನ್ಕೊಳ್ತಾ ಇದ್ದೆ. ಆದರೆ ನನ್ನ ವಾಯ್ಸ್ ಅದಕ್ಕೆ ನನಗೆ ಅಲೌ ಮಾಡ್ತಾ ಇರಲಿಲ್ಲ. ಯಾಕೆಂತ ಹೇಳಿದ್ರೆ ನನಗೆ ಫುಲ್ ಸೋರ್ ಥ್ರೋಟ್ ಆಗಿ ನಾನು ಹಾಸ್ಪಿಟಲಿಗೆ ಹೋಗಿ ಒಂದು ವಾರ ಆ್ಯಂಟಿಬಯೋಟಿಕ್ ತಗೊಂಡು ಇವಾಗ ಸರಿಯಾಗಿರೋದು. ವಾಯ್ಸ್ ಓವರ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಅದಕ್ಕೆ ಡಿಲೇ ಆಯಿತು. ಸೊ ಸಾರಿ ಅಂತ ಹೇಳ್ತಾ ಸೊ ಕಂಟಿನ್ಯೂ ಮಾಡೋಣ ಈ ವ್ಲಾಗನ್ನು. ನಾರ್ಮಲಿ ಸೂರಜ್ ಕೇಕನ್ನು ತಿನ್ನೋದಿಲ್ಲ, ಆದರೆ ನಾನು ಮನೇಲಿ ಮಾಡಿರುವಂಥ ಕೇಕು ಅದು ನಾನು ಬೆಲ್ಲದಲ್ಲಿ ಮಾಡಿರುವಂಥದ್ದು. ಸೊ ಇದು ಹೆಲ್ದಿಯಾಗಿದೆ ಅಂತ ಹೇಳಿ ಅವರಿಗೆ ನಾನು ಕೊಟ್ಟೆ, ಖುಷಿಯಾಗಿದ್ದರು. ಸೂರಜ್ದು ಬರ್ತ್ಡೇ ಅಂತ ಹೇಳಿದರೆ ಮ್ಯಾಕ್ಸಿಮಮ್ ನಿಮಗೆ ತಿನ್ನೋದೇ ನೋಡೋದಕ್ಕೆ ಸಿಗೋದು. ಸೊ ನೀರು ದೋಸೆ ಮತ್ತು ಮಟನ್ ಪಾಯ ಮಾಡಿದ್ದೆ. ಅವ್ರಿಗೆ ಇಷ್ಟ ಆಗಿರುವಂಥದ್ದೆಲ್ಲ ಮಾಡ್ತೀನಿ.
Thank you.
ಅವ್ರ ಬರ್ತ್ಡೇ ಒಂದೇ ದಿನದಲ್ಲಿ
Happy birthday.
Thank you, thank you.
ಮುಗ್ಸೋಕ್ಕಾಗಲ್ಲ, ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ತಿನ್ನೋದಕ್ಕೆ ತುಂಬ ಇಷ್ಟ ಇರುವಂಥದ್ದು ತುಂಬಾ ಇದೆ. ಸೊ ಒಂದು ವಾರ ಅಷ್ಟು ನಾವು ಸೆಲೆಬ್ರೇಟ್ ಮಾಡ್ತೀವಿ, ಖುಷಿಯಿಂದ ಮಾಡ್ತೀವಿ. ಸೊ ಇವಾಗ ನೋಡಿ, ಇದು ಅದರ ಮಧ್ಯದಲ್ಲಿ ವೆಜಿಟೇರಿಯನ್ ಡೇ ಬಂತು ಅಂತ ಹೇಳಿದ್ರೆ ವೆಜಿಟೇರಿಯನ್ ಸ್ಪೆಷಲ್ ಮಾಡ್ತೀನಿ, ನಾನ್ ವೆಜಿಟೇರಿಯನ್ ಬಂತು ಅಂತ ಹೇಳಿದ್ರೆ ನಾನ್ ವೆಜಿಟೇರಿಯನ್ ಸ್ಪೆಷಲ್. ಸೊ ನನಗೆ ಅಡುಗೆ ಮಾಡೋದು ಅಂತ ಹೇಳಿದರೆ ತುಂಬಾ ಇಷ್ಟ, ಸೂರಜ್ಗೆ ತಿನ್ನೋದು ಅಂತ ಹೇಳಿದರೆ ತುಂಬಾ ಇಷ್ಟ. So that's why we are a perfect pair ಅಂತ ಹೇಳ್ಬೋದು. ಆ್ಯಂಡ್ ಇಂಗ್ಲೀಷಲ್ಲಿ ಒಂದು ಪ್ರೋವರ್ಬ್ ಇದೆ, ಏನಂತ ಹೇಳಿದ್ರೆ "The way to man's heart is through his stomach" ಅಂತ ಹೇಳ್ಬಿಟ್ಟು.
ಸರ್ವ್ ಮಾಡು. ಇದು ಪಾಸ್ಲಗ.
ಸೊ ಅದಕ್ಕೋಸ್ಕರ ನಾನು ಚೆನ್ನಾಗಿ ಅಡುಗೆ ಮಾಡ್ತೀನಿ, ಅವ್ರು ಚೆನ್ನಾಗಿ ತಿಂತಾರೆ. ನನಗೆ ಕ್ಲೀನಿಂಗ್ ಮಾತ್ರ ಅಷ್ಟೇನು ಇಷ್ಟ ಇಲ್ಲ, ಬಟ್ ಅಡುಗೆ ಮಾತ್ರ ತುಂಬಾ ಮಾಡ್ತೀನಿ ನಾನು. ಬೇರೆ ಬೇರೆ ಟ್ರೈ ಮಾಡಬೇಕು ಅಂತ ಆಸೆ, ಬಟ್ ಸೂರಜ್ಗೆ ಬರೀ ಸೌತ್ ಇಂಡಿಯನ್ ಮಾತ್ರ ಇಷ್ಟ ಅವರಿಗೆ. ಸೊ ಬೇರೆ ಟ್ರೈ ಮಾಡೋಕ್ಕೆ ಹೋಗಲ್ಲ ನಾನು. ಸೆಲೆಬ್ರೇಷನ್ ಏನೋ ಆಯಿತು, ಗಿಫ್ಟ್ ಏನು ಕೊಡಬೇಕು ಅಂತ ಹೇಳಿ ಯೋಚನೆ ಮಾಡಿ ಮಾಡಿ ತಲೆ ಕೆಟ್ಟೋಯ್ತು. ಯಾಕೆಂತ ಹೇಳಿದ್ರೆ ಲಾಸ್ಟ್ ಟೈಮ್ ಅವರಿಗೆ ಈ ಥರ ರಾಕಿಂಗ್ ಚೇರನ್ನು ಒಂದು ಒನ್ ಸೀಟರನ್ನು ಕೊಟ್ಟಿದ್ದೆ, ಅವ್ರಿಗೆ ತುಂಬಾ ಇಷ್ಟ ಆಯಿತು. ಸೊ ಈ ಸಲ ಏನು ಕೊಡ್ತೀಯಾ, ಏನು ಕೊಡ್ತೀಯಾ ಅಂತ ಕೇಳ್ತಾ ಇದ್ರು.
Happy? Very happy.
ಆ್ಯಕ್ಚುಲಿ ಜೆಂಟ್ಸಿಗೆ ತುಂಬಾ ಪರ್ಫ್ಯೂಮು, ವಾಚ್ ಮತ್ತು ಈ ಥರ ಏನಾದರೂ ಕೊಡ್ಬೋದು.
ಹೆಚ್ಚಾಗ ಹೆಚ್ಚಾಗ gift you should not ask.
ಈ ಸಲ ಡಿಫ್ರೆಂಟಾಗಿ ಏನಾದರೂ ಕೊಡೋಣ ಅಂತ ಹೇಳ್ಬಿಟ್ಟು ನಾನು ಆ್ಯಕ್ಚುಲಿ ಅವ್ರ ಆಫೀಸ್ ಹೋಗಿದ್ದಾಗ ಒಂದಿನ ಮೇಂಟೆನೆನ್ಸ್ ಅವ್ರನ್ನ ಕರೆದ್ಬಿಟ್ಟು ಈ ಬಾತ್ರೂಮನ್ನು ಅವ್ರು ಮಾತ್ರ ಯೂಸ್ ಮಾಡೋದು. ಯಾಕೆಂತ ಹೇಳಿದ್ರೆ ಅವ್ರಿಗೆ ನೆಲ ಎಲ್ಲ ಸ್ವಲ್ಪ ವೆಟ್ಟಾಗಿದೆ ಅಂತ ಹೇಳಿದ್ರೆ ಅವರು ಅದಕ್ಕೆ ಹೋಗೋದಕ್ಕೆ ಇಷ್ಟಪಡಲ್ಲ. ಅವರಿಗೆ ಸ್ವಲ್ಪ ಇದೆ, ನನ್ನ ಕಪ್ಪು, ನಾನು ಕೂರುವ ಜಾಗ, ನನ್ನ ಬಾತ್ರೂಮ್ ಅಂತ. ಆಮೇಲೆ ಈ ಮಕ್ಕಳು ಸ್ವಲ್ಪ ಹೋದ್ರೆ ಎಲ್ಲ ವೆಟ್ ಮಾಡಿ ಬರ್ತಾರೆ, ಆಮೇಲೆ ಫುಲ್ ಜಗಳ ಆಡ್ತಾರೆ. ಸೊ ಅದಕ್ಕೋಸ್ಕರ ಈ ಬಾತ್ರೂಮನ್ನು ಅವ್ರಿಗೆ ಮಾತ್ರ ಬಿಟ್ಕೊಡ್ತೀವಿ, ಇನ್ನೊಂದು ಬಾತ್ರೂಮ್ ನಾವು ಯೂಸ್ ಮಾಡ್ಕೊಳ್ತೀವಿ. ಸೊ ಇದನ್ನೇ ರಿನೋವೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರನ್ನ ಕರೆದ್ಬಿಟ್ಟು ಫುಲ್ ಮೇಂಟೆನೆನ್ಸ್ ಅವ್ರ ಹತ್ರ ಅವ್ರು 3 ಗಂಟೆ ಆಗುತ್ತೆ ಅಂತ ಹೇಳಿದ್ರು. ಸೊ ಕರೆದ್ಬಿಟ್ಟು ಅವ್ರನ್ನ ಮನೆಗೆ, ಮಕ್ಕಳು ಇದ್ರು ಮನೆಯಲ್ಲಿ, ಸೊ ಕರೆದ್ಬಿಟ್ಟು ಫುಲ್ ಅದನ್ನು ರೆನೋವೇಟ್ ಮಾಡಿಸಿ ಇವಾಗ ಸರ್ಪ್ರೈಸ್ ಕೊಡೋಣ ಅಂತ ಹೇಳ್ಬಿಟ್ಟು ನಾನು ಇದನ್ನ ಮಾಡಿದ್ದೀನಿ. ಈ ಬಾತ್ರೂಮ್ ತುಂಬಾ ಜನಕ್ಕೆ ಪರಿಚಯ ಇರತ್ತೆ, ಯಾಕೆ ಅಂತ ಹೇಳಿದ್ರೆ ನಾವು ಮೋಸ್ಟ್ ಆಫ್ the videos ಎಲ್ಲ ಮಾಡೋದು ರೀಲ್ಸ್ ಅಲ್ಲಿ ಈ ಬಾತ್ರೂಮ್ ಇಂದಾನೇ ಮಾಡೋದು. ಸೊ ಅದನ್ನ ಇವಾಗ ಕಂಪ್ಲೀಟ್ ಆಗಿ ನಾವು ಆ ಕೌಂಟರ್ ಏನಿದೆ ಅದನ್ನ ನಾವು ರಿನೋವೇಟ್ ಮಾಡಿಸಿದೀವಿ. ಸೊ I hope ಅದೇ ಕಲರ್ ಸಿಕ್ಕಿಲ್ಲ, ಬಟ್ ಅದಕ್ಕೆ ಮ್ಯಾಚ್ ಆಗುವಂತ ಸ್ವಲ್ಪ ಕಲರನ್ನು ಮ್ಯಾಚ್ ಮಾಡಿ ನಾವು ಇವಾಗ ಅದನ್ನ ಅಲ್ಲಿ ಪ್ಲೇಸ್ ಮಾಡಿದೀವಿ. ಸೊ ಆದಷ್ಟು ಬೇಗ ಇವ್ರು ಇವಾಗ ಮುಗಿಸ್ ಹೋದ್ರೆ ಅವ್ರಿಗೆ ಖುಷಿ ಆಗುತ್ತೆ. ಸೊ ಡೈಲಿ ಒಂದೊಂದು ಸರ್ಪ್ರೈಸಸ್ ಇರಬೇಕು ಅಂತ ಹೇಳ್ಬಿಟ್ಟು. ಸೊ ಇದು ಒಂದೇ ದಿನದಲ್ಲಿ ಮಾಡಿರುವಂಥದ್ದಲ್ಲ, ನಾನು ಹೇಳ್ದಾಗೆ ಸೂರಜ್ ಅಥವಾ ನನ್ನ ಬರ್ತ್ಡೇ ಆಗಲಿ ಒಂದು ವಾರ ಫುಲ್ ಸೆಲೆಬ್ರೇಟ್ ಮಾಡ್ತೀವಿ. ಸೊ ಅದೇ ರೀತಿಯಲ್ಲಿ ಇವಾಗ ಕೌಂಟರನ್ನು ಅಲ್ಲಿ ಅವರು ರೀಪ್ಲೇಸ್ ಮಾಡಿ ಇವಾಗ ಇಟ್ಟಿದ್ದಾರೆ ನೋಡಿ.
ಬಾತ್ರೂಮ್ ಏನೋ ರಿನೋವೇಟ್ ಆಯಿತು. ಕೆಳಗಡೆ ನನಗೆ ವೇಸ್ಟ್ ಬಿದ್ದಿರೋದು ಕಾಣಿಸ್ತಾ ಇದ್ರೆ ತಲೆ ಕೆಡ್ತಾ ಇತ್ತು. ಅವ್ರು ಬರೋ ತನಕ ಇದೆಲ್ಲ ಕ್ಲೀನ್ ಆಗಬೇಕು. ಸೊ ಏನೋ ಇರಲಿ, ಏನಾದರೂ ಒಳ್ಳೇದಾಗತ್ತೆ ಅಂತ ಹೇಳಿದ್ರೆ ಒಂದು ಸ್ವಲ್ಪ ನಮಗೆ ಅದ್ರ ಪ್ರೋಸ್ ಆ್ಯಂಡ್ ಕಾನ್ಸ್ ಅಂತ ಹೇಳ್ತೀವಿ. ಸೊ ಅದು ಇದ್ದೇ ಇರುತ್ತೆ. ಬರೀ ರಿನೋವೇಷನ್ ಮಾಡಿದರೆ ಸಾಕಾ?
Wow.
ಅದಲ್ಲದೆ ಅವ್ರಿಗೇನಾದರೂ ಸ್ಪೆಷಲ್ ಆಗಿ ಒಂದು ಗಿಫ್ಟ್ ಕೊಡಬೇಕಲ್ವಾ? ಯಾಕೆ ಅಂತ ಹೇಳಿದ್ರೆ ವರ್ಷಕ್ಕೊಂದ್ಸಲ ಒಂದು ಗಿಫ್ಟ್ ಕೊಡೋದು ನಾವು ಪಾಪ. ಮತ್ತೆ ಜೆಂಟ್ಸ್ ಅಷ್ಟೇನು ಅವ್ರು ತಗೊಳ್ಳೋದು ಇಲ್ಲ ಬಟ್ಟೆ ಗಿಟ್ಟೆ ಎಲ್ಲ. ನಾನು ಫೋರ್ಸ್ ಮಾಡಿದರೆ ಮಾತ್ರ ತಗೊಳ್ತಾರೆ.
Hands up to you, sir.
So ತುಂಬಾ ದಿನದಿಂದ ಒಂದು ಶೂಸ್ ಬೇಕು ಅಂತ ಹೇಳ್ತಾ ಇದ್ರು. ಅದಕ್ಕೋಸ್ಕರ ಟಿಂಬರ್ ಲ್ಯಾಂಡಿಂದ ಇದೊಂದು ಶೂಸ್ ಅನ್ನ ಅವರಿಗೆ ಆರ್ಡರ್ ಮಾಡಿದ್ದೀನಿ.
ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಅವ್ರಿಗೆ ಚೆನ್ನಾಗಿ ಕಾಣಿಸುತ್ತೆ ಈ ಥರ ಆ್ಯಂಕಲ್ ಶೂಸ್. ಸೊ ಅದನ್ನೊಂದು ನಾ ಪ್ಲೇಸ್ ಮಾಡಿದ್ದೀನಿ ಆರ್ಡರು. ಆಲ್ಮೋಸ್ಟ್ ಇದಕ್ಕೆ 14,000 ಏನೋ ಇದೆ ಶೂಸ್ಗೆ. ಬಟ್ ಅವರು 2 ವರ್ಷ ಆಲ್ಮೋಸ್ಟ್ ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ತಾರೆ. ಅವರಿಗೆ ಏನಾದರೂ ಕೊಟ್ಟರೆ ಬೆಸ್ಟ್ ಯೂಸ್ ಮಾಡ್ಕೊಳ್ತಾರೆ. ಸೊ
ಎಲ್ಲರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಅದು ವರ್ತ್. ಒಂದೇ ಶೂಸನ್ನು ಹಾಕೊಂಡು ಹೋಗ್ತಾರೆ. ಸೊ ಇವಾಗ ಫಿಟ್ಟಿಂಗ್ ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ, ಕರೆಕ್ಟ್ ಆಗಿದೆ. ಯಾಕೆಂತ ಹೇಳಿದ್ರೆ ಅದು ಸಹ ನಾವು ಫಿಟ್ಟಿಂಗ್ ಕರೆಕ್ಟ್ ಆಗಿಲ್ಲ ಅಂತ ಹೇಳಿದ್ರೆ ಅದನ್ನು ರಿಟರ್ನ್ ಮಾಡಬೇಕು 14 ಡೇಸ್ ಒಳಗೆ. ಸೊ ಅದನ್ನು ನಾನು ಅವರಿಗೆ ಹಾಕಿ ನೋಡಿ ಅಂತ ಹೇಳಿದೆ, ಖುಷಿ ಆಯಿತು ಅವರಿಗೆ. ಆಮೇಲೆ ಮಕ್ಕಳು ಏನೋ ಗ್ರೀಟಿಂಗ್ಸ್ ಎಲ್ಲ ಮಾಡಿದ್ರು, ನನಗೆ ಮಾಡಿರೋ ಥರ ಅದನ್ನು ಓದ್ತಾ ಇದ್ದಾರೆ, ಅದು ಸಹ ಅವರಿಗೆ ಖುಷಿ ಕೊಡುತ್ತೆ. ಮಕ್ಕಳು ಏನಾದರೂ ಗ್ರೀಟಿಂಗ್ಸ್ ಮಾಡಿಲ್ಲ ಅಂತ ಹೇಳಿದ್ರೆ ಅದು ಸಹ ಅವ್ರು ಕೇಳ್ತಾರೆ, ಯಾಕೆ ನನಗೆ ಗ್ರೀಟಿಂಗ್ಸ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು. ಸೊ ಸಣ್ಣ ಸಣ್ಣ ಖುಷಿಯಲ್ಲಿ ನಮ್ಮ ಖುಷಿಯನ್ನು ನಾವು ನೋಡ್ಕೊಳ್ತೀವಿ.
Wow.
ಸೂರಜ್ಗೆ ನಾವು ಕೊಟ್ಟಿರುವಂತಹ ಸರ್ಪ್ರೈಸಸ್ ಎಲ್ಲ ಇಷ್ಟ ಆಗ್ತಾ ಇತ್ತು, ಒಂದೊಂದೇ ಆಗಿ ಅನ್ಫೋಲ್ಡ್ ಆಗ್ತಾ ಹೋಗ್ತಾ ಇತ್ತು. ಸೊ ಇವಾಗ ನಾರ್ಮಲಿ ನಾವು ಸ್ಪೆಷಲ್ ಪ್ರೇಯರ್ಸ್ ಅನ್ನ ಸಂಜೆ ಹೊತ್ತಲ್ಲಿ ಮಾಡ್ತೀವಿ. ಸೊ ಇವತ್ತು ಅವರ ಬರ್ತ್ಡೇ ಆಗಿರೋದಕ್ಕೆ ಎಲ್ಲರೂ ಸ್ನಾನ ಮುಗಿಸಿ ಬೇಗ ಬಂದು ಅಸೆಂಬಲ್ ಆಗಿದ್ದೀವಿ. ಅಷ್ಟೋತ್ತರವನ್ನ ಓದ್ತಾರೆ ಅವರು, ಎವ್ರಿ ವೀಕ್ ಓದ್ತಾರೆ. ಸೊ ಇವತ್ತು ಅವರ ಬರ್ತ್ಡೇ, ಅದು ಸಂಡೇ ಸಹ ಬಿದ್ದಿದೆ. ಸೊ ಸಂಡೇನೇ ಇರುತ್ತೆ ಅಷ್ಟೋತ್ತರ ಓದೋದು ನಾವು. ಸೊ ಇವತ್ತು ಅವರು ಪ್ರೇಯರನ್ನು ಓದ್ತಾ ಇದ್ದಾರೆ, ಆರತಿಯನ್ನ ಬೆಳಗಿಸ್ತಾರೆ. ಸೊ ಎಲ್ಲರೂ ಬಂದು ಕೂತ್ಕೊಂಡಿದ್ದೀವಿ ಆ್ಯಂಡ್ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀವಿ. ಸೊ ಆರತಿಯನ್ನ ಅವರು ತೆಗಿತಾ ಇದ್ದಾರೆ. ಏಕಾಗ್ರ ಆಲ್ಮೋಸ್ಟ್ ಅಷ್ಟೋತ್ತರ ಅರ್ಧವಷ್ಟು ಕಲ್ತಿದ್ದಾನೆ ಅಪ್ಪನ ಜೊತೆ ಹೇಳ್ಕೊಂಡು. ಮುನ್ನಿ ಶ್ಲೋಕವನ್ನೆಲ್ಲ ಕಲ್ತಿದ್ದಾಳೆ. ಸೊ ಪೂಜೆ ಎಲ್ಲ ಆಯ್ತು. ಸೂರಜ್ಗೆ ಆಲ್ಮೋಸ್ಟ್ ತುಂಬಾನೇ ಖುಷಿ ಆಗಿದೆ. ಸೊ ಇವಾಗ ರಿಟರ್ನ್ ಗಿಫ್ಟ್ ಕೊಡುವಂತ ಟೈಮ್. ಸೊ
ಯಾಕೆ?
ನಮಗೂ ಏನಾದರೂ ಮಾಡಬೇಕಲ್ವಾ? ನಮಗೆ ಹೊರಗಡೆಯಿಂದ ಊಟ ಮಾಡೋದು ಅಟ್ಲೀಸ್ಟ್ ವಾರಕ್ಕೊಂದ್ಸಲ ಅಂದರೆ ತುಂಬಾನೇ ಇಷ್ಟ ಆಗತ್ತೆ. ಸೊ ನಾವು ಅಡಿಗೆ ಮಾಡಿ ಮಾಡಿ ನಮಗೂ ಬೇರೆಯವ್ರ ಕೈಯಿಂದ ಅಡಿಗೆ ರುಚಿ ಟೇಸ್ಟ್ ಮಾಡಬೇಕು ಅಂತ ಇರುತ್ತಲ್ವಾ? ಸೊ ವಾರಕ್ಕೊಂದ್ಸಲ ನಾವು ಆರ್ಡರ್ ಮಾಡ್ತೀವಿ. ಸೊ ನಮಗೆ ಇಲ್ಲಿ ನೆಂಟರ ಮನೆಗೆಲ್ಲ ಹೋಗೋ ಆಪ್ಷನ್ ಇಲ್ಲ. ಸೊ ಅದಕ್ಕೋಸ್ಕರ ನಮಗೆ ಇದೊಂದೇ ಆಪ್ಷನ್ ಇರೋದು. ಸೊ ಪ್ಲೀಸ್ ಜಡ್ಜ್ ಮಾಡಬೇಡಿ, ನಮ್ಗೆ ಇದೊಂದೇ ಆಪ್ಷನ್ ಇರೋವಂಥದ್ದು. ಚೈನೀಸನ್ನು ಆರ್ಡರ್ ಮಾಡಿದ್ದಾರೆ. ಸೊ ಇದನ್ನು ನಾವು ಲಂಚಿಗೆ ತಗೊಳ್ತಾ ಇದ್ದೀವಿ. ರಾತ್ರಿಗೆ ಏನು ಮಾಡೋದು ಅಂತ ಬೇರೆ ಯೋಚನೆ ಮಾಡಬೇಕು. ಸದ್ಯಕ್ಕೆ ಏನಾಗುತ್ತೆ ಅಂತ ಹೇಳಿ ಇವಾಗ ನಾವು ಎಂಜಾಯ್ ಮಾಡ್ತಾ ಇದ್ದೀವಿ. ನೋಡಿ, ಇದೆಲ್ಲ ಆರ್ಡರ್ ಮಾಡಿದ್ದಾರೆ ಅವರು, ಸಖತ್ತಾಗಿರುತ್ತೆ. ಚಿನ್ಚಿನ್ನಿಂದ ಆರ್ಡರ್ ಮಾಡಿದ್ದಾರೆ. ಅಲ್ಲಿದ್ದು ಚೈನೀಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ನಾವು ಮುಂಚೆ ಎಲ್ಲ ಹೋಗಿ ಡೈನ್ ಮಾಡ್ತಾ ಇದ್ವಿ, ಇಲ್ಲೇ ಮನೆ ಹತ್ರದಲ್ಲೇ ಇತ್ತು. ಬಟ್ ಇವಾಗ ಅವರು ಆ ಔಟ್ಲೆಟನ್ನು ಕ್ಲೋಸ್ ಮಾಡಿದ್ದಾರೆ. ಸೊ ಇವಾಗ ನಮಗೆ ಆನ್ಲೈನ್ ಆಪ್ಷನ್ ಮಾತ್ರ ಇರೋದು, ಅಷ್ಟು ದೂರ ಹೋಗೋದಕ್ಕಿಂತ. ಆ್ಯಂಡ್ ಸೂರಜಿಗೆ ಮನೆಯಲ್ಲೇ ಅವರಿಗೆ ಇಷ್ಟ ಆಗೋದು. ಸೊ ಅವರಿಗೆ ಈ ಥರ ಆರ್ಡರ್ ಮಾಡಿ ತಿನ್ನೋದು ಇಷ್ಟ. ನನಗೆ ಹೋಟೆಲಿಗೆ ಹೋಗ್ಬಿಟ್ಟು ತಿನ್ನೋದಕ್ಕೆ ಇಷ್ಟ. ಸೊ ಇವತ್ತು ಅವ್ರ ಬರ್ತ್ಡೇ, ಸೊ ಅವ್ರು ಹೇಳ್ದಂಗೆ ಆಗತ್ತೆ. ಸೊ ಮನೆಯಲ್ಲೇ ಇವತ್ತು ನಾವು ಕೂತ್ಕೊಂಡು ನಮ್ಮ ಒಂದು ಲಂಚನ್ನು ಎಂಜಾಯ್ ಮಾಡ್ತಾ ಇದ್ದೀವಿ. ಸೊ ರಾತ್ರಿದು ಊಟ ಒಂದು ಬಾಕಿ ಇತ್ತು. ಅದಕ್ಕೆ ಮಟನ್ ಬಿರಿಯಾನಿ ಮತ್ತು ಮೂಲಂಗಿ ಸಲಾಡ್ ಮತ್ತು ಗ್ರೀನ್ ಸಲಾಡ್ ಮಾಡಿದ್ದೆ ನಾನು. ಮುಖ ನೋಡುವಾಗೆ ಇರಲಿಲ್ಲ, ಫುಲ್ ಸುಸ್ತಾಗ್ಬಿಟ್ಟಿತ್ತು. ಆದರೂ ಖುಷಿಯಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೂರಜ್ ಒಂದು ಬೌಲ್ ತಿಂದ್ಬಿಟ್ಟು ನಾನು ನಾಳೆ ತಿಂತೀನಿ ಅಂತ ಹೇಳಿದ್ರು. ಇಲ್ಲ ಅಂತ ಹೇಳಿದ್ರು, ಬಿರಿಯಾನಿ ಟೇಸ್ಟ್ ನೆಕ್ಸ್ಟ್ ಡೇ ತುಂಬ ಚೆನ್ನಾಗಿರುತ್ತೆ. ಸೊ ಸದ್ಯಕ್ಕೆ ಅವರು ನಾನೊಂದು ಸಲಾಡ್ ಬೌಲನ್ನು ಮಾತ್ರ ತಿಂತೀನಿ ಅಂತ ಹೇಳಿದರು.
For you.
ನಾವು ಡಿನ್ನರಿಗೆ ಮಟನ್ ಬಿರಿಯಾನಿ ತಿಂದಾಗಿದೆ ಅಂತ ಹೇಳ್ಬಿಟ್ಟು ಅವ್ರ ಪಾಪ ನಮಗೆ ನೆಕ್ಸ್ಟ್ ಡೇಗೆ ಬರ್ಗರನ್ನು ಆರ್ಡರ್ ಮಾಡಿದ್ದಾರೆ. ಸೊ ಅವರು ಸಲಾಡ್ ತಿಂತೀನಿ ಅಂತ ಹೇಳ್ಬಿಟ್ಟು, ಇಷ್ಟು ತಿನ್ನೋಕ್ಕಾಗಲ್ಲ, ಆದರೂ ಎಷ್ಟಾಗುತ್ತೆ ಅಷ್ಟು ತಿಂತೀನಿ, ಬಾಕಿ ಇರೋದು ಮಕ್ಕಳಿಗೆ ಬಿಡ್ತೀನಿ ಅಂತ ಹೇಳಿದರು. ಸೊ ಮಕ್ಳಿಗೂ ಬರ್ಗರ್ ಆರ್ಡರ್ ಮಾಡಿದ್ದಾರೆ. ಅವರಿಗೆ ಒಂದೇ ಬೇಜಾರು, ನನ್ನ ಬರ್ತ್ಡೇ ಮುಗ್ದೋಯ್ತು ಈ ವರ್ಷದ್ದು ಅಂತ ಹೇಳ್ಬಿಟ್ಟು. ಹಾ, ಇದೊಂದು ಹೇಳಬೇಕಾಗಿತ್ತು. ನಾವು ಗಂಧದ ಪೇಸ್ಟನ್ನು ಅಲ್ಲಿ ನೋಡಿ ಅಲ್ಲಿ, ಶಿವಲಿಂಗ ಮೇಲೆ ಹಾಕಿದ್ವಿ. ಸೊ ಪೂಜೆ ಆಗಿದ ತಕ್ಷಣನೇ ನೋಡಿ ದೇವ್ರ ಮುಖ ಕಾಣಿಸಿರೋ ಥರ ಕಾಣಿಸ್ತಾ ಇದೆ. ಇದಕ್ಕೆ ಅಲ್ವಾ ಮಿರಾಕಲ್ ಅಂತ ಹೇಳೋದು? ಕೆಲವೊಂದ್ಸಲ ನಾವು ಮನ್ಸಲ್ಲೇ ಅನ್ಕೊಳ್ತೀವಿ, ದೇವ್ರೇ ನೀನ್ ನಿಜವಾಗ್ಲೂ ಇದೆಯಾ, ನಮ್ಗೆ ಹೇಗಾದ್ರೂ ತೋರ್ಸು ನಮ್ಮ ಸುತ್ತಮುತ್ತಲ ಅಂತ ಹೇಳಿದಾಗ, ದೇವ್ರು ಈ ರೀತಿ ಪ್ರತ್ಯಕ್ಷ ಆದಾಗ, ಅವರ ರೂಪವನ್ನ ಅಲ್ಲಿ ತೋರಿಸಿದಾಗ ನಮಗೆ ಮಿರಾಕಲ್ ಅಂತ ಅನ್ಸಲ್ವಾ? ನಮ್ಗೆ ತುಂಬಾ ಖುಷಿ ಆಗ್ಬಿಡ್ತು. ದೇವರ ಬ್ಲೆಸ್ಸಿಂಗ್ ಈ ವರ್ಷ ನಮ್ಗೆ ಇದೆ ಅಂತ ನಮಗೆ ಪ್ರೂವ್ ಮಾಡಿದ್ರು ದೇವರು ಅಂತ ಹೇಳ್ತಾ ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. Please like, share, comment and subscribe to our channel, and thank you so much for watching. See you in our next vlog. Bye.
Karnataka ಮಾತೆ, ಸಿರಿಗನ್ನಡಂ ಗೆಲ್ಗೆ, ಸರಿಗನ್ನಡಂ ಬಾಳ್ಗೆ.